Gold smuggling ಕೇಸಲ್ಲಿ ranya rao ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ DRI ತನಿಖೆ ವೇಳೆ ರನ್ಯಾ ಮೊಬೈಲ್ ರಹಸ್ಯ ಬಯಲಾಗಿದೆ. ಸ್ಫೋಟಕವಾದಂತಹ ಕೆಲವೊಂದಿಷ್ಟು ಸತ್ಯಗಳು ರಿವೀಲ್ ಆಗಿದೆ. Ranya Rao gold smuggling ಕೇಸ್ಗೆ ಸಂಬಂಧಪಟ್ಟಂತಹ ಬಿಗ್ ಅಪ್ಡೇಟ್ ಇದು. ಆಕೆ ಮೊಬೈಲ್ನಲ್ಲಿ ಏನೇನಿದೆ ಗೊತ್ತಾ? ಹಾಗಾದ್ರೆ ಚಿತ್ರರಂಗ ಸೇರಿ ಹಲವು ಪ್ರಭಾವಿಗಳ ಜೊತೆ ರನ್ಯಾಗೆ ನಂಟಿದೆ. ಹಲವು ನಟ ನಟಿಯರು, ನಿರ್ಮಾಪಕರ ಜೊತೆ ಸಂಪರ್ಕ ಇದೆ. ರನ್ಯಾ ಜೊತೆ ನಿರಂತರ ಸಂಪರ್ಕದಲ್ಲಿ ಇರುವವರ ಬಗ್ಗೆ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ ಪೊಲೀಸರು. ತನಿಖಾಧಿಕಾರಿ ನಾಗೇಶ್ವರ ಅವರಿಂದ ನಟಿ ರನ್ಯಾ ವಿಚಾರಣೆ ನಡೆದಿದೆ. ಮೊಬೈಲು, ಲ್ಯಾಪ್ಟಾಪ್ನಲ್ಲಿ ಸಿಕ್ಕಂಥ ದಾಖಲಾತಿಗಳ ಬಗ್ಗೆ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದುವರೆಗೂ 40 ದೇಶಗಳಿಗೆ ಭೇಟಿ ಕೊಟ್ಟಿದ್ದಾಳೆ ಗೋಲ್ಡ್ ಸ್ಮಗ್ಲರ್ ranya rao. 27 ಬಾರಿ ದುಬೈಗೆ ಭೇಟಿ ಕೊಟ್ಟಿದ್ದಾರೆ ನಟಿ ರನ್ಯಾ. ನೋಡಿ, 15 ದಿನದಲ್ಲಿ 4 ಸಾರಿ ದುಬೈಗೆ ಹೋಗಿ ಬರ್ತಾ ಇದ್ಲು. ಆಕೆ ದುಬೈಗೆ ಯಾಕೆ ಹೋಗಿ ಬರ್ತಾ ಇದ್ಲು ಅನ್ನೋದ್ರ ಬಗ್ಗೆ ಕೂಡ ಈಗ ಇನ್ನೂ ಸ್ಪಷ್ಟತೆ ಸಿಕ್ಕಿಲ್ಲ. ಒಂದು ವರ್ಷಕ್ಕೇನಿಲ್ಲ ಅಂದರೂ 40ರಿಂದ 50 ಸಾರಿ ದುಬೈ ಪ್ರವಾಸಕ್ಕೆ ಹೋಗಿ, ಅಂದರೆ ದುಬೈಗೆ ಹೋಗಿ ಬರ್ತಾ ಇದ್ಲು. ಹಾಗಾಗಿನೇ ಆಕೆಯ ಮೊಬೈಲ್ನ ತಡಕಾಡಿದಾಗ ಕಾಲ್ ಹಿಸ್ಟ್ರಿ, ಫೋಟೋಸ್ಗಳಾಗಿರ್ಬೋದು, ಕಾಂಟ್ಯಾಕ್ಟ್ ನಂಬರ್ ಆಗಿರ್ಬೋದು, ಇದೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿದ್ದಾರೆ. ಮತ್ತು ಚಾಟಿಂಗ್ ಏನಿದೆ, ವಾಟ್ಸಪ್ ಚಾಟು, ವಾಟ್ಸಪ್ ಕಾಲು ಎಲ್ಲ ತಡಕಾಡಿದ್ದಾರೆ ನಾಗೇಶ್ವರರಾವು. ಕೆಲವು ಸ್ಫೋಟಕವಾದಂತಹ ಸತ್ಯಗಳು ಬಯಲಾಗಿದೆ. ಅಂದರೆ ಸಿನಿಮಾ ರಂಗದ ನಟ ನಟಿಯರು, ನಿರ್ಮಾಪಕರು, ನಿರ್ದೇಶಕರು ಜೊತೆಗೂ ಕೂಡ ಈಕೆ ಸಂಪರ್ಕದಲ್ಲಿದ್ಲು ಅನ್ನೋದು ಗೊತ್ತಾಗಿದೆ. ನಟಿ ಹೌದು, ಆದರೆ ಕೇವಲ ಸಿನಿಮಾದಲ್ಲಿ ಅಷ್ಟೇ ಈಕೆ ನಟಿಯಾಗಿದ್ದರೆ ಬಹುಶಃ ಈ ರೀತಿ ಆಗ್ತಾ ಇರಲಿಲ್ಲ. ಈ gold smuggling ಏನಿದೆ, ಕರ್ನಾಟಕದ ಇತಿಹಾಸದಲ್ಲಿ ಅತಿ ದೊಡ್ಡ gold smuggling ಕೇಸ್ ಇದು. 12-13 kg gold, ಸುಮಾರು 15ರಿಂದ 16 ಕೋಟಿ. ರನ್ಯಾ ಏರ್ಪೋರ್ಟ್ ವಲಸೆ ವಿಭಾಗದಲ್ಲಿ ಫ್ರಿಕ್ವೆಂಟ್ ಟ್ರಾವೆಲರ್. ಕಳೆದ ಡಿಸೆಂಬರ್ 24ರಂದು ದುಬೈಗೆ ಪ್ರಯಾಣವನ್ನ ಮಾಡಿದ್ಲು. ಡಿಸೆಂಬರ್ 27ಕ್ಕೆ ದುಬೈನಿಂದ ವಾಪಸ್ಸಾಗಿದ್ಲು. ಜನವರಿ 10ಕ್ಕೆ ಅಮೆರಿಕಾಗೆ ranya rao ಪ್ರಯಾಣವನ್ನ ಬೆಳೆಸಿದ್ಲು. ನೋಡಿ, ಬರೀ ಜಾಸ್ತಿ ವಿದೇಶದಲ್ಲೇ ಇದ್ಲು ಅಂತ ಅನ್ಸುತ್ತೆ. 8 ದಿನ ಅಮೆರಿಕದಲ್ಲಿ ranya rao ತಂಗಿದ್ರು. ಜನವರಿ 25ಕ್ಕೆ ಅಮೆರಿಕದಿಂದ ಬೆಂಗಳೂರಿಗೆ ವಾಪಸ್ಸಾಗಿದ್ಲು ರನ್ಯಾ. ಫೆಬ್ರವರಿ ತಿಂಗಳಲ್ಲಿ ನಿರಂತರವಾಗಿ ದುಬೈ ಪ್ರವಾಸವನ್ನ ಕೈಗೊಂಡಿದ್ದು. ಫೆಬ್ರವರಿ 2ರಿಂದ ಮಾರ್ಚ್ 3ರವರೆಗೂ 5 ಬಾರಿ ಪ್ರಯಾಣವನ್ನ ಬೆಳೆಸಿದ್ದಾರೆ.
ನೋಡಿ, 15 ದಿನದಲ್ಲಿ 5 ಬಾರಿ ದುಬೈಗೆ ಹೋಗಿ ಬಂದಿರೋದು, ಮತ್ತು ಅಮೇರಿಕಾಗೆ ಜನವರಿ 25ಕ್ಕೆ ಹೋಗಿ ಬಂದಿರೋದು. 7 ದಿನ ಅಮೇರಿಕದಲ್ಲೇ ranya rao ತಂಗಿದ್ರು. ಯಾವ ಕಾರಣಕ್ಕೆ ಹೋಗಿದ್ರು, ಯಾಕೆ ಪದೇ ಪದೇ ಹೋಗಿ ಬರ್ತಾ ಇದ್ರು, ಇದೆಲ್ಲವನ್ನು ಕೂಡ ಪೊಲೀಸರೀಗ ವಿಚಾರಣೆ ನಡೆಸ್ತಾ ಇದ್ದಾರೆ. ಕಳೆದ ಡಿಸೆಂಬರ್ 24ಕ್ಕೆ ಹೋಗಿದ್ರು, 27ಕ್ಕೆ ವಾಪಸ್ ಬಂದಿದ್ರು. ಫ್ರೀಕ್ವೆಂಟ್ ಟ್ರಾವೆಲರ್ ಇವರು, ಅಂದರೆ ಒಂದು ರೀತಿ ಕಾಯಂ ಕಸ್ಟಮರ್ ಥರ. ಮತ್ತಷ್ಟು ಮಾಹಿತಿ ಸಂತೋಷ್ ಪಟೇಲ್ ನೀಡ್ತಾರೆ. ಸಂತೋಷ್, ಈಗ ranya rao smuggling ಕೇಸ್ಗೆ ಸಿಕ್ಕಾಪಟ್ಟೆ ತಿರುವುಗಳು ಸಿಗ್ತಾ ಇದೆ. ಆಕೆ ಮೊಬೈಲ್ನಲ್ಲಿ ಅಡಗಿರುವಂಥ ರಹಸ್ಯಗಳೇನು, ಜೊತೆಗೆ ಈಕೆ ಹೊರದೇಶಗಳಿಗೆ ಹೋಗಿ ಬರ್ತಾ ಇದ್ದಂಥ ಉದ್ದೇಶ ಏನು, ಪ್ರಾಥಮಿಕವಾಗಿ ಏನೆಲ್ಲ ಗೊತ್ತಾಗಿದೆ ತನಿಖೆ ವೇಳೆ?
ಪ್ರಭು, ಏನು ರನ್ಯಾ ಬಂಧನದ ಬಳಿಕ DRI ಅಧಿಕಾರಿಗಳೇನಿದ್ದಾರೆ ಅವರು ಈಗಾಗಲೇ ಆಕೆಯನ್ನ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ವಿಚಾರಣೆ ಸಂದರ್ಭದಲ್ಲಿ ಸಾಕಷ್ಟು ಸ್ಫೋಟಕ ಮಾಹಿತಿಗಳು ಹೊರಬಿದ್ದಿದೆ. ಚಿತ್ರರಂಗದ ಹಲವು ಪ್ರಭಾವಿಗಳ ಜೊತೆ ಇವರಿಗೆ ನಂಟಿರುವಂತದ್ದು ಗೊತ್ತಾಗಿರುವಂತದ್ದು. ಅದು ಆಕೆ ಕೂಡ ಸಿನಿಮಾ ನಟಿ ಆಗಿರುವ ಹಿನ್ನೆಲೆಯಲ್ಲಿ ಆ ಕಾರಣಕ್ಕಾಗಿ ಅವರ ಜೊತೆ ಸಂಪರ್ಕಗಳಿರ್ಬೋದು, ಇಲ್ಲ ಬಿಸ್ನೆಸ್ ಮತ್ತೆ ರಿಯಲ್ ಎಸ್ಟೇಟ್ ಅನ್ನ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡಿರುವಂತದ್ದು. ಹೀಗಾಗಿ ಏನಾದ್ರು ಹಣವನ್ನ ಇನ್ವೆಸ್ಟ್ ಮಾಡ್ಲಿಕ್ಕೆ ಇಲ್ಲ ಬಿಸ್ನೆಸ್ ಮಾಡ್ಲಿಕ್ಕೆ ಅವ್ರ ಜೊತೆ ಸಂಪರ್ಕಗಳಿದ್ರ ಗೊತ್ತಿಲ್ಲ. ಇಲ್ಲ ಈಗ gold smuggling ಏನ್ ನಡೀತಿದೆ ಅದಕ್ಕೆ ಸಂಬಂಧಪಟ್ಟಾಗೆ ಯಾರ ಜೊತೆನಾದ್ರೂ ಸಂಪರ್ಕದಲ್ಲಿದ್ದಾರ ಅನ್ನೋದು ಪೊಲೀಸರ ತನಿಖೆಯಿಂದ ಮಾತ್ರ ಗೊತ್ತಾಗ್ಬೇಕಾಗಿದೆ. ಆದ್ರೆ ಈಕೆ ಯಾರ್ಯಾರ ಜೊತೆ ಸಂಪರ್ಕದಲ್ಲಿದ್ರು ಏನು ಎಂಬುದಕ್ಕೆ ಅವರ ಮೊಬೈಲ್ ಇರ್ಬೋದು, ಅವರ ಬಳಿ ಇದ್ದ ಲ್ಯಾಪ್ಟಾಪ್ ಇರ್ಬೋದು, ಇದರ ಸಾಕಷ್ಟು ಎವಿಡೆನ್ಸ್ಗಳು ಪತ್ತೆಯಾಗಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇರುವಂತದ್ದು. ಸುಮಾರು ಇದುವರೆಗೆ 40 ದೇಶಗಳಿಗೆ ರನ್ಯಾ ಅವರು ಪ್ರವಾಸ ಮಾಡಿರುವಂತದ್ದು. ಅದರಲ್ಲೂ 29, 27 ಬಾರಿ ದುಬೈಗೆ ಹೋಗಿರುವಂತದ್ದು. ಅಂದ್ರೆ ಅತಿ ಹೆಚ್ಚು ಬಾರಿ ದುಬೈಗೆ ಅವರು ಪ್ರಯಾಣ ಮಾಡ್ತಿರೋ ಹಿನ್ನೆಲೆಯಲ್ಲಿ ಯಾವ ಕಾರಣಕ್ಕಾಗಿ ಹೋಗಿದ್ರು ಏನು ಅನ್ನೋದು ಇಲ್ಲಿ ಸಾಕಷ್ಟು ಕುತೂಹಲ ಕೆಲ್ಸಿರುವಂತದ್ದು. ಡಿಸೆಂಬರ್ ನಲ್ಲಿ 24ಕ್ಕೆ ದುಬೈಗೆ ಹೋಗ್ತಾರೆ, ಅದರಿಂದ ಅಲ್ಲಿ ಒಂದು ವಾರಗಳ ಕಾಲ ಅಲ್ಲಿ ಇರ್ತಾರೆ. ಇದಾದ್ಮೇಲೆ ಅಲ್ಲಿಂದ ಅಮೆರಿಕಕ್ಕೆ ಹೋಗುವಂಥದ್ದು, ಅಲ್ಲೊಂದು ವಾರಗಳ ಕಾಲ ಇರ್ತಾರೆ. ಸೊ ಮತ್ತೆ ಪುನಃ ಅಮೆರಿಕಕ್ಕೆ ಹೋಗುವಂಥದ್ದು, ಬರುವಂಥದ್ದು, ಮತ್ತೆ ದುಬೈಗೆ ಹೋಗುವಂಥದ್ದು, ತಿಂಗಳಾನುಗಟ್ಲೆ ವಾರಾನುಗಟ್ಲೆ ಕಾಲ ಅಲ್ಲಲ್ಲೇ ಉಳಿಯುವಂಥದ್ದು. ಹೀಗಾಗಿ ಅಲ್ಲಿ ಏನು ವ್ಯವಹಾರಗಳನ್ನ ಮಾಡ್ಕೊಂಡಿದ್ದಾರೆ, ಅಲ್ಲಿ ಇವ್ರದ್ದು ಏನು ಬಿಸ್ನೆಸ್ ಇದೆ, ಸೊ ಯಾರ ಜೊತೆ ಇವರು ಸಂಪರ್ಕಗಳಿದ್ದಾರೆ, ಸೊ ಎಲ್ಲಾ ಮಾಹಿತಿಗಳನ್ನು ಕೂಡ ಅವರು ತೆಗಿಬೇಕಾಗುತ್ತೆ. ಅದ್ರ ಜೊತೆಗೆ ರನ್ಯಾ ಕೂಡ ಯಾವ ಕಾರಣಕ್ಕಾಗಿ ಅಲ್ಲಿಗೆ ಹೋಗ್ತದೆ, ಫ್ರೀಕ್ವೆಂಟ್ ಟ್ರಾವೆಲ್ ಮಾಡ್ಬೇಕಂದ್ರೆ ಇಲ್ಲಿ ಅವರು ಅಲ್ಲಿ ಅವ್ರದ್ದೇನಾದ್ರೂ ಬಿಸ್ನೆಸ್ ಇರ್ಬೇಕಾಗತ್ತೆ, ಆಫೀಸ್ಗಳು ಇರ್ಬೇಕಾಗತ್ತೆ, ಇಲ್ಲ ಆಕೆ ಏನಾದ್ರು ಹಣ ಹೂಡಿಕೆಯನ್ನ ಮಾಡಿರ್ಬೇಕಾಗತ್ತೆ, ಆಕೆ ಒಡೆತನದ ಹೋಟೆಲ್ ಮತ್ತಿನ್ಯಾವ್ದಾದ್ರು ಉದ್ಯಮಗಳು ನಡೀತಾ ಇರ್ಬೇಕಾಗತ್ತೆ. ಸೊ ಯಾವ ಕಾರಣಕ್ಕಾಗಿ ಪದೇ ಪದೇ ಹೋಗ್ತಾ ಇದ್ರು ಅನ್ನೋದು ಇಲ್ಲಿ ಪ್ರಮುಖವಾದ ಪ್ರಶ್ನೆ ಆಗಿರುವಂತದ್ದು. ಯಾಕೆಂದ್ರೆ ಈ ಬಾರಿ ಬರುವಂತ ಸಂದರ್ಭದಲ್ಲಿ ಸುಮಾರು 12 ಕೋಟಿ ಮೌಲ್ಯದ 14.2 ಕೆಜಿಯಷ್ಟು ಗೋಲ್ಡ್ ಅನ್ನು ಅವ್ರು ತೆಗೆದುಕೊಂಡ್ ಬರ್ತಾರೆ. ಅಂದ್ರೆ ಇವ್ರು ಎಷ್ಟು ಸುಮಾರು 40 ದೇಶಗಳಿಗೆ ಇವರು ಹೋಗಿರುವಂತ, ದುಬೈಗೆ 27 ಬಾರಿ ಹೋಗಿರುವಂತದ್ದು. ಅಂದ್ರೆ ಪ್ರತಿ ಬಾರಿ ಈಗ ಏನಾದ್ರೂ ಚಿನ್ನಾಭರಣವನ್ನ ತೆಗೆದುಕೊಂಡು ಬಂದಿದ್ರೆ ಅಂದ್ರೆ ಎಷ್ಟು ಕೋಟ್ಯಾಂತರ ಮೌಲ್ಯದ ಚಿನ್ನಾಭರಣವನ್ನ ಇವರು ಸಾಗಾಣಿಕೆಯನ್ನ ಮಾಡಿರ್ಬೋದು ಅನ್ನೋ ಅನುಮಾನಗಳಿರುತ್ತೆ. ಇದಕ್ಕಾಗಿ ಈಗಾಗ್ಲೇ ಅಧಿಕಾರಿಗಳು ಆಕೆಯ ಬ್ಯಾಂಕ್ ಬ್ಯಾಲೆನ್ಸ್ ಇರ್ಬೋದು, ಅಕೌಂಟ್ಗಳಿರ್ಬೋದು, ಹಣಕಾಸಿನ ವಹಿವಾಟುಗಳಿರ್ಬೋದು, ಆಕೆಯ ಹಿನ್ನೆಲೆ ಏನು, ಎಷ್ಟು ಮಟ್ಟಿಗೆ ಫೈನಾನ್ಷಿಯಲಿ ಈಕೆ ರಿಚ್ ಇದ್ದಾರೆ, ಈಕೆ ಬಳಿ ಇರುವಂತಹ ಪ್ರಾಪರ್ಟಿಗಳೇನು, ಯಾವ ರೀತಿಯಾಗಿ ಆ ಪ್ರಾಪರ್ಟಿಗಳನ್ನ ಗಳಿಸಲಾಯ್ತು, ಪಿತ್ರಾರ್ಜಿತವಾಗಿ ಬಂದಿರುವಂತದ್ದೆಲ್ಲ ಈಕೆ ತೆಗೆದುಕೊಂಡಿರುವಂತದ್ದ, ಹೀಗೆ ಹಲವು ಆಯಾಮಗಳಲ್ಲಿ ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಅದರ ಜೊತೆಗೆ ಹವಾಲಾ ದಂಧೆಗಳು ದೊಡ್ಡ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುತ್ತೆ. ಆ ರೀತಿಯಾಗಿ ಏನಾದ್ರೂ ನಡೆದಿರಬಹುದಾ ಅನ್ನೋ ಅನುಮಾನಗಳಿರುವಂತದ್ದು. ಸೊ ಅದಕ್ಕೆ ಹಣವನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ತೆಗೆದುಕೊಂಡು ಹೋಗೋ ಬದಲು ಚಿನ್ನಾಭರಣಗಳನ್ನ ತೆಗೆದುಕೊಂಡ್ ಬರುವಂತದ್ದು, ಈ ರೀತಿಯಾಗಿ ಏನಾದ್ರು ನಡೆದಿರ್ಬೋದಾ? ಈಗ ಯಾಕಂದ್ರೆ ಆ ಅಧಿಕಾರಿಗಳು ಈಗಷ್ಟೇ ಆಕೆಯನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಕಸ್ಟಡಿಗೆ ತೆಗೆದುಕೊಂಡಾಗ ಕೂಡ ಆಕೆ ಬಳಿ ಇದ್ದಂತ ಪ್ರಿಲಿಮಿನರಿ ಸ್ಟೇಟ್ಮೆಂಟ್ ಅಲ್ಲಿ ಹೌದು ಅದು ನನ್ನದೇ ಗೋಲ್ಡ್ ಅಂತ ಹೇಳಿ ಆಕೆ ಹೇಳಿಕೆಗಳನ್ನ ಕೊಟ್ಟಿದ್ಲು. ಸೊ ಈ ಕಾರಣಕ್ಕಾಗಿ ಅವೆಲ್ಲಾ ಮಾಹಿತಿಗಳನ್ನ ತೆಗಿಯಕ್ಕೆ, ಅದರ ಜೊತೆಗೆ ಇಡೀ ಪ್ರಕರಣದಲ್ಲಿ ಮೇಜರ್ ಇರುವಂತದ್ದು ಈ ಇಷ್ಟು ಕೆಲಸವನ್ನ ಆಕೆ ಒಬ್ಳೇ ಮಾಡಿಲ್ಲ, ಆಕೆದೊಂದು ಸಿಂಡಿಕೇಟ್ ಇದೆ ಅಂತ ಒಂದು ಆರೋಪ ಇರುವಂತದ್ದು. ಹಾಗಾದ್ರೆ ಇಂತಹ ಸ್ಮಗ್ಲಿಂಗ್ ಕೇಸ್ಗಳು ನಡೆಯುವಂತ ಸಂದರ್ಭದಲ್ಲಿ ಯಾರು ಕೂಡ ಒಬ್ಬರೇ ಮಾಡ್ಲಿಕ್ಕೆ ಆಗೋದಿಲ್ಲ. ಅದ್ರ ಜೊತೆಗೆ ಈಕೆ ನಟಿ ಆಗಿರೋ ಹಿನ್ನೆಲೆಯಲ್ಲಿ ಯಾರಾದ್ರೂ ಪತ್ತೆ ಮಾಡುವಂತ ಸಾಧ್ಯತೆಗಳಿರುತ್ತೆ ಅನ್ನೋದಿರುತ್ತೆ. ಅದೇ ಈಕೆ ಅವರ ಅಪ್ಪನ ಇನ್ಫ್ಲುಯೆನ್ಸ್ ಇರ್ಬೋದು, ಅಫಿಷಿಯಲ್ ಪ್ರೋಟೋಕಾಲ್ ಅಂತ ಏನ್ ಹೇಳ್ತೀವಿ, ಈ ಅಫಿಷಿಯಲ್ ಪ್ರೋಟೋಕಾಲ್ ಅನ್ನ ಬಳಸ್ಕೊಂಡು ಏರ್ಪೋರ್ಟ್ ಗಳಿಂದ ಈಸಿಯಾಗಿ ಎಸ್ಕೇಪ್ ಆಗಿ ಬರ್ತಾ ಇದ್ಲು. ಸೊ ಅದೇ ರೀತಿಯಾಗಿ ಈಕೆ ಹಿಂದಿರುವಂತ ಕೈಗಳು ಯಾವುದು, ಸಿಂಡಿಕೇಟ್ ಯಾವುದು, ಇದರ ಎಲ್ಲವನ್ನೂ ಕೂಡ ಪತ್ತೆಯನ್ನ ಮಾಡಬೇಕಾಗುತ್ತೆ.
Okay,
ಅದಕ್ಕಾಗಿ ಆಕೆಯನ್ನು ವಶಕ್ಕೆ ಪಡೆದು ವಿಚಾರಣೆಯನ್ನ ಮುಂದುವರಿಸಿರುವಂತದ್ದು. ಪ್ರಭು.
Thank you Santosh ಮಾಹಿತಿಗಾಗಿ.